ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Chethana Swa Udyoga Samstheಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದೀನಪ್ಪ ಅಂತಂದ್ರೆ, ಎಲ್ರೂ ಲಂಗ ಬ್ಲೌಸ್ ಹೊಲ್ದಿದ್ದಾರೆ, ಬ್ಲೌಸ್ಗಳು ಹೊಲ್ಕೊಂಡಿದ್ದಾರೆ, ಬೋಟ್ ನೆಕ್ ಹೊಲ್ಕೊಂಡಿದ್ದಾರೆ. ಅದಕ್ಕೆಲ್ಲ ಏನ್ ಬೇಕು? ಡೋರಿ ಬೇಕು. <laughs> ಹಂಗಾಗಿ ಸಿಂಪಲ್ ಆಗಿ ಒಂದು ಡೋರಿ ಮಾಡೋದು ಹೇಗೆ ಅಂತ ಎಲ್ರಿಗೂ ತೋರಿಸ್ತಾ ಇದ್ದೀನಿ. ನಿಮ್ಗೂ ಕೂಡ ತೋರಿಸ್ತೀನಿ. ನೀವು ಕೂಡ ಮಾಡ್ಕೊಂಡು ಮಕ್ಕಳಿಗೆ ಲಂಗ ಹೊಲ್ದಿದ್ರೆ ಬ್ಯಾಕಲ್ಲಿ ಹಾಕಿ, ಬ್ಲೌಸ್ ಹೊಲ್ದಿದ್ರೆ ನೀವು ಹೊಲ್ದು ಹಾಕೊಳ್ರು ಅಂತ. ಹೇಗ್ ಮಾಡೋದು ಅಂತ ತೋರ್ಸೋಣ ಬನ್ನಿ, ತೋರಿಸ್ತೀನಿ. ಇಲ್ಲ, ನಮಗೆ ಬಟ್ಟೆ ಇಲ್ಲ ಮ್ಯಾಮ್, ನಾವು ಸ್ಟ್ರೈಟೇ ಮಾಡ್ಕೊಂತೀವಿ, ಕ್ರಾಸ್ ಪಟ್ಟಿ ಆಗುತ್ತೆ, ಸ್ಟ್ರೈಟಿಗೆ ಮಾಡ್ಕೊಂತೀವಿ ಅಂದ್ರೆ ಸ್ಟ್ರೈಟಿಗೆ ಕೂಡ ಮಾಡ್ಕೋಬೋದು. ಡೋರಿ ಮಾಡ್ಬೇಕಾದ್ರೆ ಎಲ್ಲರೂ ಬಂದು ನೋಡ್ಕೊಳ್ಳಿ, ಆಯ್ತಾ?
ಸ್ಟ್ರೈಟ್ ತಗೋಬೇಕು.
ಸ್ಟ್ರೈಟೇ ತಗೋ. ಇದಕ್ಕೆ ಸ್ಟಾಪ್ ಮಾಡಿ. ಮಾಡೋರು ಒನ್ ಟೆನ್ಷನ್ ಮಾರ್ಜಿನ್ ಇಟ್ಕೊಂಡೇನೆ ಹೊಲ್ಕೊಂಡೇ ಪ್ರಾಕ್ಟೀಸ್ ಮಾಡಿ, ಯಾಕೆಂದರೆ ಉಲ್ಟಾ ಮಾಡೋಕ್ಕೆ ನಿಮಗೆ ಕಷ್ಟ ಆಗತ್ತೆ ಸ್ಟಾರ್ಟಿಂಗಲ್ಲಿ. ಓಕೆನಾ? ಹಾಂ, ಇದನ್ನು ಒನ್ ಟೆನ್ಷನ್ ಮಾರ್ಜಿನು ನೀವು ಹೊಲಿಬೇಕಾದ್ರೂ ಅಷ್ಟೇ ಒಂದೇ ಲೆವೆಲಿಗೆ ಬಂದಿದೆ ನೋಡಿ, ಏನು ಚೇಂಜ್ ಆಗಿಲ್ಲ. ಈ ಲೈನ್ ಅಷ್ಟೇ ಬರಬೇಕು. ಒಂದು ಟೆನ್ಷನ್ ಮಾರ್ಜಿನಲ್ಲೇ ಸ್ಟಿಚ್ ಯಾವಾಗಲೂ ಬರಬೇಕು ನೋಡಿ. ಅದಕ್ಕೆ ಈ ಲೈನ್ಸ್ಗಳು ಕೊಟ್ಟಿರೋದು. ಇದಾಯ್ತಲ್ವ ನಮಗೆ. ಡೋರಿಗೆ ಸ್ಟಾರ್ಟಿಂಗ್ ಮಾಡಬೇಕಾದ್ರೆ ನೀವು ಇಷ್ಟೇ ಮಾಡಿ, ಸ್ವಲ್ಪ ದಪ್ಪ ಬರುತ್ತೆ. ಸ್ಟಾರ್ಟಿಂಗೇ ಸಣ್ಣಗೆ ಮಾಡಿದ್ರೆ ನಿಮಗೆ ಬರಲ್ಲ. ಇವಾಗ ಇದನ್ನು ಅರ್ಧ ಮಾಡ್ಕೋಬೇಕು. ಸಣ್ಣ ಬೇಕು ಅಂದ್ರೆ ಯಾರು ಕೇಳಿದ್ದು ಸಣ್ಣ ಇರೋದು ತೋರಿಸಿ ಅಂತ. ಹಾಂ, ದಿವ್ಯಾ. ಅರ್ಧ ಟೆನ್ಷನ್ ಮಾರ್ಜಿನಲ್ಲಿ ಹೊಲ್ಕೋಬೇಕು ಈ ಥರ ನೋಡಿ. ಈ ಥರ ಒಂದೇ ಸಮ ಬರಬೇಕು. ಇದು ಅರ್ಧ ಟೆನ್ಷನ್ ಮಾರ್ಜಿನಲ್ಲಿ ಎಲ್ಲ ಒಂದೇ ಮೆಜರ್ಮೆಂಟ್ ಇರಬೇಕು, ಯಾವುದೇ ಚೇಂಜಸ್ ಇರಬಾರ್ದು. ಕಂದ ನಾನು ಒಂದು ಮಾಡ್ಕೊಡ್ತೀನಿ, ಇನ್ನೊಂದು ನೀನು ಮಾಡ್ಕೋಬೇಕು. ಓಕೆ, ಈ ರೀತಿ ಬರಬೇಕು. ಆಮೇಲೆ ಇದನ್ನು ಕಟ್ ಮಾಡಬೇಕು. ಕಟ್ ಮಾಡಿ ತುಂಬ ಹತ್ರ ಕಟ್ ಮಾಡಬೇಡಿ, ಸಪ್ಪೆ ಸಪ್ಪೆ ಇರುತ್ತೆ. ಸ್ವಲ್ಪ ದೊಡ್ಡದ ಇದು ಕಚ್ಚಾ ಇರಲಿ. ಸಪ್ಪೆ ಸಪ್ಪೆ ಅಂದರೆ ಮೆತ್ತ ಮೆತ್ತಗಿರುತ್ತೆ, ಗುಂಡು ಗುಂಡಕ್ಕೆ ಬರೋಕ್ಕೆ ಚೆನ್ನಾಗಿರಬೇಕು. ನಂತರ ಗುಂಡು ಗುಂಡಕ್ಕೆ ಅಂದರೆ <laughs> ಸ್ವಲ್ಪ ಇಲ್ಲಿ ಬಿಡಬೇಕು. ಈ ಥರ ಸ್ವಲ್ಪ ಬಿಟ್ಟರೆ ಅದು ಬಟ್ಟೆಗೆ ತುಂಬಿಕೊಂಡು ಗುಂಡು ಗುಂಡಕ್ಕಾಗತ್ತೆ. ಓಕೆನಾ? ಇವಾಗ ಈ ಥರ ಎಲ್ಲರ ಹತ್ರನೂ ಲೂಫ್ ಟರ್ನರ್ ಇರಲ್ಲ ಅಲ್ವಾ? ಅದ್ರಲ್ಲಿ ಇದ್ರೂ ಕೆಲವರು ಮಾಡೋಕ್ಕೆ ಬರಲ್ಲ. ಈ ಥರ ದಪ್ಪ ದಾರ ತೊಗೊಂಡು 4 ಎಳೆ, ದಪ್ಪ ದಾರ ಇಲ್ಲ ಅಂದ್ರೇ ಇದನ್ನು 4 ಎಳೆ ದಾರ ಮಾಡ್ಕೊಳ್ಳಿ. ಮಾಡಿಕೊಂಡು ಲಾಸ್ಟಲ್ಲಿ ಇದನ್ನು ಗಂಟು ಹಾಕ್ಕೊಳ್ಳಿ. ನಮ್ದು ಯಾವಾಗಲೂ ಬರ್ತಾ ಇರುತ್ತೆ ಅಂದರೂ ದಪ್ಪ ದಾರದಲ್ಲಿ ಮಾಡಿ ಒಂದೇ ಸಲ ಇಟ್ಕೊಂಡಿರ್ತೀವಿ. ಗಂಟು ಹಾಕ್ಕೊಂಡು ಈ ಭಾಗ ಇದೆಯಲ್ಲ, ಇದೇ ಮೇನ್ ಹತ್ರದಲ್ಲಿ ತೋರಿಸು. ಒಂದು ಕಡೆಗೆ ತೊಗೋಬೇಕು. ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಓಲು, ಇದನ್ನು ಒಂದು ಕಡೆಗೆ ತಗೊಂಡು ಈ ಗಂಟನ್ನ ಒಂದೇ ಕಡೆ ತಗೊಂಡು ಇದನ್ನು ಹಾಕ್ಕೋಬೇಕು.
ಗಂಟು ಹಾಕ್ಕೋಬೇಕು. ಇದು ಟೈಟಾಗಿ ಹಾಕ್ಕೋಬೇಕು, ಗಂಟು ದಪ್ಪ ಇರಲಿ. ಕಾರಣ ಅಂದರೆ ನೀವು ಮಧ್ಯದಲ್ಲಿ ಹೋಗಿದ ತಕ್ಷಣ ಬಿಚ್ಕೊಂಡ್ಬಿಡ್ತವೆ, ಹುಷಾರು. ಈಗ ನಾವು ಉಲ್ಟಾ ಮಾಡ್ಕೊಂಡು ಹೋಗ್ಬೇಕು ಈ ಥರ. ಹಿಂದಗಡೆ ಸೂಜಿ ತಗೊಳ್ಳಿ, ದಪ್ಪ ಸೂಜಿಲೇ ಮಾಡಿ ನೀಟಾಗಿ ಬರುತ್ತೆ. ನೋಡಿ ಹಿಂಗೆ ಕಾಣಿಸ್ತಾ ಇದೆಯಲ್ಲ.
ತಲೆನೇ
ನೋಡಿ ಇಲ್ಲಿ ಕಾಣುತ್ತೆ. ನಾನು ಅಲ್ಲಿ ಕ್ಯಾಮ್ರಾ ಕಾಣಲಿ ಅಂತ ಆ ಕಡೆ ಹೋಗಿದ್ದೆ. ಓಕೆ, ನೋಡೋಕೆ ಇಷ್ಟು ಹಿಂಗೆ ಇರಿಸ್ಕೊತೀವಲ್ವಾ. ಈಗ ನಿಮ್ಗೆ ಎಳಿಯೋದು ಕಷ್ಟ ಆಯಿತು ಅಂದರೆ ಮಿಷನ್ ಮೇಲೆ ಕುತ್ಕೊಂಡಾಗಲೇ ಮಾಡಿರ್ತೀರಲ್ಲ, ಮಿಷನ್ ಇದಕ್ಕೆ ಹಿಂಗೆ ತಗ್ಲಾಕೊಂಡು ಹಿಂಗೆ ತಗ್ಲಾಕೊಂಡು ಹಿಂಗೆ ಇಟ್ಕೊಳ್ಳಿ. ಇದನ್ನು ಪೂರ್ತಿ ಒಳಗೆ ತಕ್ಕೋಬೇಕು. ಹತ್ರ ಬಾ ಸಂಧ್ಯಾ, ಇದು ನೀಟಾಗಿ ಹಿಂಗೆ ತಗೋಬೇಕು. ಸಣ್ಣ ಕೊಟ್ಟಿರ್ತೀವಲ್ವಾ, ಹಾಗಾಗಿ. ಹಿಂಗಿದೆಯಲ್ಲ, ಹಿಂಗೆ ಹಿಂಗೆ ಗುಂಡು ಗುಂಡು ಅಂದ್ಕೊಂಡ್ರೆ ಲೂಸ್ ಆಗುತ್ತೆ. ಹಿಂಗೆ ಇಟ್ಕೊಂಡು ಎಳ್ಕೋಬೇಕು. ಹಿಂಗೆ ನೋಡು ಬಂತಲ್ವಾ. ಇವಾಗ ಹಿಂಗೆ ಅನ್ಕೊಂಡು ಹೋಗ್ಬೇಕು. ಸುಮಾ, ಊರ ಕಡೆ ನೀರು ಸೇರ್ತೀವಲ್ಲ, ಹಿಂಗೆ ಸೇದ್ಕೊಂಡು ಹೋದರೆ ಚೆನ್ನಾಗಿ ಬಂದ್ಬಿಡುತ್ತೆ ಹಿಂಗೆ. ನೋಡು ಈ ಟೈಪ್ ಅಷ್ಟೆ. ನೋಡು ಮುಗ್ದೇ ಹೋಯ್ತು. ಸಣ್ಣನ್ನು ಬಂತು, ಈಸಿಯಾಗೂ ಬಂತು.
ಇನ್ನೂ ದೊಡ್ಡದು ಮಾಡ್ತಾ ಮೇಡಮ್ ಇನ್ನೂ
ಕಾಲು ಟೆನ್ಷನ್ ಮಾರ್ಜಿನ್. ಇನ್ನೂ ಸಣ್ಣ ಬೇಕು ಅಂದರೆ ಕಾಲು ತುಂಬ ಸಣ್ಣಗಿದ್ರೂ ಚೆನ್ನಾಗಿರಲ್ಲ. ಇಷ್ಟು ಮೀಡಿಯಮ್ ಸೈಜು ಇದೇ ಸರಿ, ಇದು ಚೆನ್ನಾಗಿ ಕಾಣುತ್ತೆ. ಓಕೆನಾ? ಇವಾಗ ಇದಕ್ಕೆ ಇದನ್ನು ಮಾಡಿ ತೋರಿಸ್ತೀನಿ. ಒಂದು ಮಾತ್ರ ಮಾಡಿ ತೋರಿಸ್ತೀನಿ. ಓಕೆ, ಮಾಡ್ತಾರೆ ಮಾಡ್ತಾರೆ.
ಅಂದ್ರೆ ಥ್ರೆಡ್ಡನ್ನು ಒಳಗಿರುತ್ತಾ?
ಹೌದು, ಥ್ರೆಡ್ ತೊಗೊಂಡು ಒಳಗೆ ಇಟ್ಕೊಳ್ಳೋದು. ಮಾರ್ಕರ್ ಕೊಡೋದು. ಇದರಲ್ಲಿ ಎರಡು ಥರದ್ದು ತೋರಿಸ್ತೀನಿ. 4 ಇಂಚು, ಇದರಲ್ಲಿ 4 ಇಂಚು. ಓಕೆನಾ? ಇದರಲ್ಲಿ ಇದಕ್ಕೆ ಲೈನಿಂಗು ಕೊಡಬಿಟ್ಟು ಎರಡು ಮಾಡೋದು ತೋರಿಸ್ತೀನಿ ಇದರಲ್ಲಿ.
ಲೈನಿಂಗಮ್ಮ.
ಸ್ವಲ್ಪ ಲೈನಿಂಗ್ ಕೊಡು.
ಕಟ್ ಮಾಡಿರಲ್ಲ, ಕಟ್ ಮಾಡಿರಲ್ಲ.
ಓಕೆ, ಲೈನಿಂಗ್ ಸ್ವಲ್ಪ ಕೊಡು ಸಾಕು. ಇದೆಯಲ್ವಾ? ಇವಾಗ ಒಂದು ಈಸಿಯಾಗಿರೋದು ಆಲ್ಮೋಸ್ಟ್ ನೀವೆಲ್ಲ ಮಾಡ್ತೀರಲ್ವಾ, ಆ ಥರದ್ದು ತೋರಿಸ್ತೀನಿ. ಹಿಂಗಿರುತ್ತಲ್ವ, ಇದನ್ನು ಮಧ್ಯಕ್ಕೆ ಮಡಿಸ್ಕೊಳ್ಳಿ. ಮಧ್ಯಕ್ಕೆ ಮಡಿಸ್ಕೊಂಡು ಇದನ್ನು ಈ ರೀತಿ ಇಟ್ಕೊಳ್ಳಿ. ಇದನ್ನು ಮಧ್ಯಕ್ಕೆ ಮಡಿಸ್ಕೊಂಡು ಇಲ್ಲಿ ಇಟ್ಕೊಂಡು ರಫ್ ಹೊಡ್ಕೊಂಡು ಇಲ್ಲಿಗೆ ತೊಗೊಂಡು ಬಂದರೆ ಆಗೋಯ್ತು ಅಷ್ಟೆ. ಇದು ಒಂದು ಡಿಸೈನ್ ಆಯಿತು. ಇನ್ನೊಂದು ಡಿಸೈನ್ ತೋರಿಸ್ತೀನಿ.
ಇನ್ನೂ ತುಂಬ ಡಿಸೈನ್ ಇದೆ, ಇವತ್ತಿಗೆ ಎರಡು ತೋರಿಸ್ತೀನಿ ಸಾಕು.
ಲಲಿತವೇ.
ನೋಡಿ ಇದು ಓಕೆನಾ? ಈಗ ನೆಕ್ಸ್ಟ್ ಈ ಕಡೆಗೆ ಹಾಕಿ ತೋರಿಸ್ತೀನಿ. ಇದನ್ನು ಕಟ್ ಮಾಡ್ಬೇಕಂದ್ರೆ ಯಾವುದಾದ್ರೂ ಒಂದು ಇದಿದೆಯಲ್ವಾ, ಇದನ್ನು ಮಧ್ಯಕ್ಕೆ ಮಡಿಸ್ಕೋಬೇಕು.
ಅಷ್ಟು ಆಯ್ತಾ?
ಕಾಣಿಸ್ತಾ ಇದೆಯಲ್ಲ, ಇದನ್ನು ಮತ್ತೆ ಮಧ್ಯಕ್ಕೆ ಮಡಿಸ್ಕೋಬೇಕು. ಮಡಿಸ್ಕೊಂಡು ಇದನ್ನು ಕರು ಶೇಪಲ್ಲಿ ಕಟ್ ಮಾಡ್ಕೋಬೇಕು.
ಕಾಣಿಸ್ತಾ ಇಲ್ಲ? ಸೀದಾ ಮಾಡ್ಕೋ.
ಲೆಹೆಂಗಕ್ಕೆಲ್ಲ ಇದನ್ನು ಹಾಕ್ತಾರೆ ನೋಡು, ಆ ಶೇಪ್ ಬರುತ್ತೆ.
ಇದು ಉಲ್ಟಾ ಮಾಡಿರೋದೈತಿ ಆಗಲೇ ಇಟ್ಕೊಂಡಿದ್ದೀರಾ, ಈ ಥರ ಸೀದಾ ಮಾಡ್ಕೋ. ಸ್ವಲ್ಪ ಮೇಲೆ
ಓಕೆ, ಇದನ್ನು ಆ ಬಟ್ಟೆ ಇಲ್ಲ ಅಂತಂದರೆ, ಇದೆ ಅಂತಂದರೆ ಇದನ್ನೇ ಎರಡು ಮಾಡ್ಕೋಬೋದು, ಇಲ್ಲ ಅಂದರೆ ಲೈನಿಂಗ್ ಹಾಕ್ಕೋಬೋದು.
ನೋಡಿ, ಚೆನ್ನಾಗಿ ಬರುತ್ತೆ. ಅಂದರೆ ನೀವು ಇಲ್ಲಿ ಚೈನ್ ಹಾಕಿದ್ದೀರಲ್ವಾ, ಇಲ್ಲಿ ಸ್ಟಾರ್ಟಿಂಗ್ ಚೈನ್ ಹಾಕಿದ್ದೀರಲ್ಲ, ಅದು ಸ್ವಲ್ಪ ಲೂಸ್ ಮಾಡಿ.
ಬಟ್ಟೆ ನಮ್ಮ ಹತ್ರ ಈ ಪೀಸಲ್ಲಿ ತುಂಬ ಕಮ್ಮಿ ಇದೆ ಅಂದರೆ ಇದನ್ನು ಲೈನಿಂಗ್ ಹಾಕಿ ನಾವು ಕಟ್ ಮಾಡ್ಕೋಬೋದು. ಇವ್ರ ಹತ್ರ ಬಟ್ಟೆ ಇರೋದ್ರಿಂದ ಇದನ್ನೇ ಹಾಕ್ತೀನಿ ನಾನು, ಸರಿ ಪರವಾಗಿಲ್ಲ.
ತೋರಿಸಿ, ತೋರಿಸಿ.
ಇಲ್ಲ ಅಂದರೆ ಲೈನಿಂಗ್ ಹಾಕಿ ಕಟ್ ಮಾಡ್ಕೋಬೇಕು. ಇಲ್ಲಿ ಸುತ್ತ ಇದೆಯಲ್ಲ, ಇದನ್ನು ಹೊಲ್ಕೋಬೇಕು. ಆ ಶೇಪ್ ಕಟ್ ಮಾಡೋದು ನೋಡ್ಕೊಂಡ್ರಲ್ಲ, ಕರು ಶೇಪು.
ನೋಡಿ, ಇದು ಚೈನ್ ಹಾಕಿದ್ದೀರ ನೋಡಿ, ಅದು ಸ್ವಲ್ಪ ಲೂಸ್. ಅದು ಸ್ವಲ್ಪ ಲೂಸ್ ಮಾಡಿ.
ಈಗ ಇದನ್ನು ಉಲ್ಟಾ ಮಾಡ್ಕೋಬೇಕು.
ಲೂಸ್ ಇಲ್ವಾ?
ಉಲ್ಟಾ ಮಾಡಿಕೊಂಡು ಕಿನ್ನರಿನಾದರೂ ಹಾಕ್ಕೋಬೋದು, ಇದ್ರ ಜೊತೆಗೆ ಲೇಸ್ ಕೂಡ ಹಾಕ್ಕೋಬೋದು, ಚೆನ್ನಾಗಿರುತ್ತೆ.
ಅಂದ್ರೆ ಅದು ಬಟ್ಟೆ ಲಾಕ್ ಮಾಡಿದ್ದೀರಲ್ಲ,
ನಾವು ಬ್ಯಾಕಿಗೆ ಡಿಸೈನ್ಗಳಿಗೆ ಲೇಸ್ ಹಾಕಿರ್ತೀವಲ್ಲ, ಆ ಲೇಸ್ ಕೂಡ ನಾವು ಇಲ್ಲಿ ಹಾಕ್ಕೋಬೋದು.
ಲಾಕ್ ಆಗಿದೆ.
ಬಾರ್ಡ್ರ್ ಇತ್ತು ಅಂತಂದರೆ ಬಾರ್ಡ್ರ್ ಹಾಕ್ಕೋಬೋದು, ಚೆನ್ನಾಗಿರುತ್ತೆ.
ಇವಾಗ ಬಟ್ಟೆನ ಉಲ್ಟಾ ಮಾಡ್ಕೊಳ್ಳಿ.
ಓಕೆನಾ? ಇಲ್ಲಿ ಲೇಸ್ ಹಾಕ್ಕೊಂಡು ಮಾಡ್ಬೋದು. ಇದನ್ನೇ ಹಾಕಿರ್ತೀನಿ, ಒಂದು ಕಟ್ ಮಾಡ್ಕೊಬಿಟ್ಟ ಹಿಂಗೆ ಇಟ್ಕೊಂಡು
ಮಾಡ್ಕೊಂಡ್ರಿ ಅಲ್ಲ, ಮಾಡಿಕೊಂಡು ಈ ಥರ ಮತ್ತೆ ಚೈನ್ ಹಾಕಿ.
ಹೀಗೆ ಕಟ್ ಮಾಡ್ಕೋಬೇಕು.
1,
ಇದನ್ನು ನೀಟಾಗಿ ಕಟ್ ಮಾಡ್ಕೊಳ್ಳಿ. ಲೇಸ್ ಹಾಕಿದ್ರೆ ತುಂಬ ಚೆನ್ನಾಗಿರೋದು, ನಿಮ್ಗೆ ತೋರಿಸೋಣ ಅಂತ ಇಷ್ಟೇ ನಾನು. ಓಕೆ, ಕಾಣಿಸ್ತಾ ಇದೆಯಲ್ಲ,
4,
ಈ ಶೇಪಲ್ಲಿ ಬರುತ್ತೆ. ಎರಡರಲ್ಲಿ ಯಾವುದಾದ್ರೂ ಮಾಡ್ಕೋಬೋದು. ಓಕೆ, ಈಗ ನೋಡಿದ್ರಲ್ವ ಡೋರಿ ಹೇಗೆ ಮಾಡಿದ್ವಿ ಅಂತ ಹೇಳ್ಬಿಟ್ಟು. ನೀವು ಇದೇ ರೀತಿ ಮಾಡಿ ನೀವು ಕೂಡ ಹಾಕೊಳ್ಳಿ. ಇದು ಮಾಡಿದ್ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಏನು ಮಾಡಬೇಕು?
ಬಟ್ಟೆ
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಪಟ್ಪಡ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು.
ಸೀದಾ ಮಾಡಿ.
Okay, bye.